ಆ, ಮಹಾನಟಿ ಶೋ ಬಹಳ ವಿಶಿಷ್ಟವಾದ ಶೋ. ಯಾಕೆ ಅಂದ್ರೆ ಸಾಮಾನ್ಯವಾಗಿ ರಿಯಾಲಿಟಿ ಶೋಗಳಲ್ಲಿ ಮುಖ್ಯ ಉದ್ದೇಶ ಮನೋರಂಜನೆ ಆಗಿರುತ್ತೆ. ಆದ್ರೆ ಮಹಾನಟಿ ಶೋನಲ್ಲಿ ಮನೋರಂಜನೆಯ ಜೊತೆಗೆ ಬಹಳ ಒಂದು ಉದಾತ್ತವಾದ ಒಂದು ಉದ್ದೇಶ ಇದೆ. ಏನು ಅಂದ್ರೆ, ಎಲ್ಲೋ ಬಹಳ ರಿಮೋಟ್ ಇದ್ರಲ್ಲಿ, ಹಳ್ಳಿಯಲ್ಲಿ ಅಥವಾ ಅವಕಾಶ ಸಿಗದೆ ಆ ಇರುವಂತ ಪ್ರತಿಭೆಗಳಿಗೆ ಬಹಳ ಒಂದು ದೊಡ್ಡ ಅವಕಾಶವನ್ನ ಒದಗಿಸಿಕೊಡುವಂತ ವೇದಿಕೆ ಇದು. ಈಗ ನೋಡಿ, ಆ ಯಾವುದೋ ಹಳ್ಳಿಯಲ್ಲಿ ಹುಟ್ಟಿರುವ ಒಂದು ಹುಡುಗಿ ಇಲ್ಲಿ ಬಂದು ರಮೇಶ್ ಸರ್ ಅಂತ, ಆ, ತರುಣ್ ಸುಧೀರ್ ಅವರಂತ, ಪ್ರೇಮಾ ಮೇಡಮ್ ಅಂತ, ನಿಶ್ವಿಕಾ ನಾಯ್ಡು ಅಂತ ಮೆಂಟರ್ಗಳ ಜೊತೆ ಕೆಲಸ ಮಾಡ್ಬೋದು, ಅಥವಾ ಸಿನಿಮಾ ರಂಗದ ಈಗಾಗಲೇ ಹಿಟ್ ಸಿನಿಮಾಗಳು ನೀಡುವ ಡೈರೆಕ್ಟರ್ ಜೊತೆ ಕೆಲಸ ಮಾಡುವಂತ ಅವಕಾಶ. ಆ, ಬಹುತೇಕ ಯಾರಾದ್ರೂ ಹೊಸಬರು ಬಂದ್ರೆ ಅವರಿಗೆ ಹೊಸಬರಾಗೇ ಇರ್ತಾರೆ, ಅವರು ಅಪರಿಚಿತರಾಗಿ ಸ್ಕ್ರೀನಿಗೆ ಬರ್ತಾರೆ ಮೊದಲ ಸಿನಿಮಾದಲ್ಲಿ. ಆದ್ರೆ ಮೊದಲ ಸಿನಿಮಾ ಬರೋ ಮೊದಲೇ ಇವರನ್ನ ಕರ್ನಾಟಕಕ್ಕೆ ಪರಿಚಯ ಮಾಡಿಸಿ ಅವ್ರದೇ ಆದ ಒಂದು ಅಭಿಮಾನಿ ಬಳಗ ಅಥವಾ ಇಮೇಜ್ ಅನ್ನ ಬೆಳೆಸಿ ಕರ್ನಾಟಕದ ಮುಂದೆ ನಿಲ್ಸೋದಿದೆಯಲ್ಲ, ಬಹಳ ಇದು ದೊಡ್ಡ ಲಕ್ಕಿಯೆಸ್ಟ್ ಬ್ಲೆಸ್ಡ್ ಅಂತೀನಿ ಅವ್ರಿಗೆ ನಾನು. ಇಂಥ ಅವಕಾಶಗಳು ಆ, ಕನಸು ಕಂಡ್ರು ಕೂಡ ನಮ್ಗೆ ಅದು ಕೂಡ ಚಿಕ್ಕದನ್ಸುತ್ತೆ. ಆ ತರದ ಒಂದು ಅವಕಾಶಗಳನ್ನ ಪ್ರತಿಭೆಗಳಿಗೆ, ಅವಕಾಶ ವಂಚಿತ ಪ್ರತಿಭೆಗಳಿಗೆ ಕೊಡ್ತಾ ಇರೋದು ತುಂಬಾ ದೊಡ್ಡದು. ಹಾಗಾಗಿ ಅಂತ ಶೋನಲ್ಲಿ, ಅಂತ ಉದಾತ್ತ ಉದ್ದೇಶ ಇರೋ ಶೋನಲ್ಲಿ ಎಲ್ಲೋ ಒಂದ್ ಕಡೆ ನಮಗೆ ಒಂದು ಡೈರೆಕ್ಷನ್ ಮಾಡುವ ಅವಕಾಶ ಕೊಟ್ಟು ಯಾರೋ ಒಂದು ಪ್ರತಿಭೆಯ ಭವಿಷ್ಯವನ್ನು ರೂಪಿಸುವಲ್ಲಿ ನಮ್ದೊಂದು ಚಿಕ್ಕ ಅಳಿಲು ಸೇವೆ ಮಾಡೋಕೆ ಒಂದು ಅವಕಾಶವನ್ನ ಜಿ ಟಿವಿ ಮಾಡಿಕೊಟ್ಟಿದೆ. ಆ, ಅದಕ್ಕಾಗಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಭೂಮಿಕಾ ನೀವು ಆಕ್ಷನ್ ಕಟ್ ಹೇಳಿರೋದು ಅವ್ರು ಎಷ್ಟು ಡೆಡಿಕೇಟೆಡ್ ಅಂತ ನಿಮಗೆ ಅನ್ಸ್ತು? ಹಾಗೆ ಆಸ್ ಎ ಡೈರೆಕ್ಟರ್ ಅವ್ರನ್ನ ಆರ್ಟಿಸ್ಟ್ ಆಗಿ ಯಾವ ತರ?
ಡೆಡಿಕೇಶನ್ ಅಂದ್ರೆ ನಂಗೆ ಖುಷಿ ಆಗೋದು ಅದೇ, ಭೂಮಿಕಾ ಒಬ್ರೇ ಅಂತಲ್ಲ, ಎಲ್ಲರೂ ನಾನು ನೋಡ್ದಂಗೆ ಆಲ್ರೆಡಿ ಬಹಳ ಒಂದು ದೊಡ್ಡ ಲೆವೆಲ್ಗೆ ತಯಾರಾಗಿದ್ದಾರೆ ಅವರು. ನಾವೇನು ತುಂಬಾ ಹೇಳ್ ಎ ಬಿ ಸಿ ಡಿ ಹೇಳ್ಕೊಡುವ ಮಟ್ಟಕ್ಕಂತೂ ಇಲ್ಲ ಅವ್ರು. ಆಕ್ಚುಲಿ ಯಾವುದೇ ವಿಷಯವನ್ನು ಹೇಳಿದ್ರು ಬೇಗ ಗ್ರಹಿಸ್ತಾರೆ. ನಾವೇನಾದ್ರೂ ಸ್ವಲ್ಪ ಇಷ್ಟು ಚೂರು ಕಡಿಮೆ ಮಾಡಿ, ಚೂರು ಜಾಸ್ತಿ ಮಾಡಿ ಹೇಳುವಂತ ಹಂತದಲ್ಲಿದ್ದಾರೆ. ಅದೇ ನಾನು ಹೇಳಿದ್ದು ಏನಂದ್ರೆ, ಅವರಿಗೆ ಆ ಮಟ್ಟದ ಗ್ರೂಮಿಂಗ್ ಈಗಾಗಲೇ ಆಗೋಗಿದೆ. ಅಲ್ಲಿ ಜಡ್ಜಸ್ ಅವರ ಕಮೆಂಟ್ಗಳಿರ್ಬೋದು, ಇಷ್ಟು ದಿನದ ಅವರ ಪರ್ಫಾರ್ಮೆನ್ಸ್ ನೋಡಿ ರಮೇಶ್ ಸಾರೇ ಹೇಳಿದ್ಮೇಲೆ ಇನ್ ಯಾರು ಹೇಳ್ಬೇಕು? ಆ, ತರುಣ್ ಅಂತ ಡೈರೆಕ್ಟ್ರು, ಪ್ರೇಮಾ ಮೇಡಮ್ ಅಂತ ಅನುಭವಿ ನಟಿ, ನಿಶ್ವಿಕಾ ನಾಯ್ಡು ಅಂತ ಈಗಿನ ಸೆನ್ಸೇಷನ್ ನಟಿ, ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಅವರು ಆಲ್ರೆಡಿ ತಯಾರಾಗಿದ್ದಾರೆ. ನಾವು ಒಂಚೂರು ನಮ್ಮ ಸಣ್ಣ ಇನ್ಪುಟ್ಗಳಷ್ಟೇ, ಹಿಂಗ್ ಮಾಡಿ, ಇಷ್ಟು ಬೇಡ, ಕಮ್ಮಿ ಮಾಡಿ, ಅಥವಾ ಇನ್ನೊಂಚೂರು ಜಾಸ್ತಿ ಮಾಡಿ, ಆ ತರದ ವೇದಿಕೆ ಇದು. ಅದಕ್ಕೆ ಹೇಳಿದ್ದು ಬ್ಲೆಸ್ಡ್ ಅವರು ಅಂತ.